ಆಗ್ತಿರೋದು ರಿಷಾ ಇಂದ.
ನನ್ನ ಮಕೋಡ ಕಳಚಿ ಅಲ್ವೋ ಗೊತ್ತಿಲ್ಲ, ನಿನ್ ಮಕೋಡ ಕಳಚಿ ಆಲ್ರೆಡಿ ಬಿದ್ದು ಒದ್ದಾಡಿ ಕೊಚ್ಕೊಂಡು ಹೋಗ್ಬಿಡ.
ಬಾಸ್ ಮನೇಲಿ ಇನ್ನೊಬ್ಬರನ್ನ ಹೋಗಲೇ ಅದು ಇದು ಅಂತ.
ನಾನು ಮಾತಾಡೋದೇ ಹಿಂಗೆ, ಹೊರಗಡೆ ಹೇಗಿದ್ದೀನಿ ನಾನು ಒಳಗಡೆನೂ ಹಾಗೆ ಇದ್ದೀನಿ.
ನಾನು ಮನೇಲಿ ಹೆಂಗೆಂಗೋ ಇರ್ತೀನಿ, ದೊಡ್ಡ ಮೆಂಟ್ಲು ನಾನು. ಮನೇಲಿ ಯಾರು ಇರಲ್ಲ ನನ್ನ ಜೊತೆ. ನಾನು ಮನೇಲಿ ಹಿಂಗೆ ಇದ್ದೆ, ಶರ್ಟ್ ಬಿಚ್ಕೊಂಡಿದ್ದೆ, ಪ್ಯಾಂಟ್ ಬಿಚ್ಕೊಂಡಿದ್ದೆ ಅಂತ ಮನೇಲಿ ಇದ್ರೆ ಚಪ್ಪಲಿ ತಗೊಂಡು ಹೊಡೆದು ಆಚೆ ಕಳಿಸ್ತಾರೆ.
ಹಾಯ್, ನಮಸ್ಕಾರ. ಬಿಗ್ ಬಾಸ್ ಮನೆಯಲ್ಲಿ ಈಗ ಮುಖಕ್ಕೆ ಮಸಿ ಹಚ್ಚೋ ಒಂದು ಟಾಸ್ಕ್ ಶುರುವಾಗಿದೆ. ನಿಮಗೆಲ್ಲ ಗೊತ್ತಿರೋ ಹಾಗೆ ಕಿಚ್ಚನ ಪಂಚಾಯಿತಿಯಲ್ಲಿ ಸುದೀಪ್ ಅವರು ಈ ವಾರ ಯಾವುದೇ ಟಾಸ್ಕ್ ಇರೋದಿಲ್ಲ, ಹಾಗೆ ಇಡೀ ಮನೆ ನಾಮಿನೇಟ್ ಮಾಡಿರುತ್ತಾರೆ. ಹಾಗೆ ಸುದೀಪ್ ಸರ್ ಹೇಳಿರುತ್ತಾರೆ, ಈ ಬಿಗ್ ಬಾಸ್ ಮನೆಯಲ್ಲಿ ಯಾರು ಚೆನ್ನಾಗಿ ಆಡ್ತಿಲ್ಲ, ಹಾಗೆ ಬರೇ ಜಗಳ ಜಗಳ ಅಂತ ಹೇಳಿ ಎಲ್ಲರನ್ನು ನಾಮಿನೇಟ್ ನಾನೇ ಮಾಡ್ತೀನಿ ಅಂತ ಹೇಳ್ತಾರೆ. ಆದ್ರೆ ಬಿಗ್ ಬಾಸ್ ಮನೆ ಮಂದಿಗೆಲ್ಲ ಒಂದು ಟಾಸ್ಕ್ ನೀಡಿರುತ್ತಾರೆ. ಆ ಟಾಸ್ಕ್ ಏನು ಅಂದ್ರೆ ಮುಖಕ್ಕೆ ಮಸಿ ಹಚ್ಚೋ ಟಾಸ್ಕ್ ಅನ್ನ ಕೊಟ್ಟಿರುತ್ತಾರೆ. ಈ ಟಾಸ್ಕ್ ನಲ್ಲಿ ರಿಷಾ ಅವರಿಗೆ ಗ್ರಹಚಾರ ಬಿಡಿಸುವ ಕೆಲಸ ಮಾಡಿದ್ದಾರೆ. ಹಾಗೆ ರಘು ಮತ್ತು ಗಿಲ್ಲಿ ಅವರು ಮಾತಾಡಿರೋದು ಒಂದೊಂದು ಮಾತು ಎಲ್ಲರಿಗೂ ಇಷ್ಟ ಆಯ್ತು. ಮತ್ತು ಈ ಟಾಸ್ಕ್ ಏನು ಅಂದ್ರೆ ಮಸಿ ತಗೊಂಡು ಅವರ ಮುಖಕ್ಕೆ ಬಳಿಯೋದು. ಕಾರಣ ಏನು ಅಂತ ಹೇಳ್ಬೇಕು. ಅಭಿಷೇಕ್ ಅವರು ಹೇಳ್ತಾರೆ, ಈ ಬಿಗ್ ಬಾಸ್ ಮನೆಯಲ್ಲಿ ನೆಮ್ಮದಿ ಇಲ್ಲ ಅನ್ನೋದಕ್ಕೆ ಕಾರಣ ರಿಷಾ ಅವರು, ಅದಕ್ಕೆ ಅವರು ನನಗೆ ಇಷ್ಟ ಇಲ್ಲ ಅಂತ ಹೇಳಿ ಅವರ ಮುಖಕ್ಕೆ ಮಸಿ ಬಳಿಯುತ್ತಾರೆ. ಮತ್ತೆ ಗಿಲ್ಲಿ ಅವರು ಬಂದು ಹೇಳ್ತಾರೆ, ನನ್ನ ಮುಖವಾಡ ಕಳಚೋದು ಹೋಗ್ಲಿ, ನಿಮ್ದು ಮುಖವಾಡ ಕಳಚಿ ಹಾಗೆ ಕೆಳಗೆ ಬಿದ್ದು ಸ್ವಿಮ್ಮಿಂಗ್ ಪೂಲ್ ಅಲ್ಲಿ ಬಿದ್ದು ಜಾಡ್ಸಿ ಹೊರಗೆ ಹಾಕ್ಬಿಟ್ಟಿದ್ದಾರೆ ಅಂತ ಗಿಲ್ಲಿ ಅವರು ರಿಷಾಗೆ ಹೇಳ್ತಾರೆ. ಈ ವಾರ ಬಿಗ್ ಬಾಸ್ ಮನೆಯ ಕ್ಯಾಪ್ಟನ್ ಆಗಿರುವ ಧನುಷ್ ಅವರು ಹೇಳ್ತಾರೆ, ಗಂಡ್ ಮಕ್ಕಳಿಗೆ ಹೋಗೋ ಬಾರೋ ಲೇ ಅಂತ ಮಾತಾಡ್ತಾರೆ, ಆ ಒಂದು ಗುಣ ಇರುತ್ತೆ ಅಂತ ಹೇಳಿದಾಗ ರಿಷಾ ಅವರು ನಾನು ಮಾತಾಡೋದು ಹೀಗೆ, ನಾನು ನಮ್ಮ ಮನೆಯಲ್ಲಿ ಇದ್ದದ್ದೇ ಹೀಗೆ ಅಂತ ಹೇಳ್ತಾರೆ. ಇದಾದ ಮೇಲೆ ರಘು ಅವರು ಬರ್ತಾರೆ. ರಘು ಅವರು ಮಾತಾಡಿದ ಒಂದೊಂದು ಮಾತು ಬೆಂಕಿ ರೀತಿ ಮಾತಾಡ್ತಾರೆ. ನಾನು ನಮ್ಮ ಮನೆಯಲ್ಲಿ ಹುಚ್ಚನ್ ತರ ಇರ್ತೀನಿ, ನಾನು ಏನಾದ್ರೂ ನಮ್ಮ ಮನೆಯಲ್ಲಿ ಹೇಗೆ ಇದ್ದೆ ಆ ರೀತಿ ಇದ್ಬಿಟ್ರೆ ಇಲ್ಲಿ ಯಾವಳೋ ಯಾವನೋ ನನ್ ಜೊತೆ ಅವರು ಇರೋದಕ್ಕೆ ಆಗ್ತಿದ್ದಿಲ್ಲ. ನಾನು ಮನೆಯಲ್ಲಿ ಬಟ್ಟೆ ಬಿಚ್ಕೊಂಡು, ಶರ್ಟ್ ಬಿಚ್ಕೊಂಡು, ಪ್ಯಾಂಟ್ ಬಿಚ್ಕೊಂಡು ಅಂತ ಹೇಳಿ ಬಿಗ್ ಬಾಸ್ ಮನೆಯಲ್ಲಿ ಎಲ್ಲ ಬಿಚ್ಕೊಂಡು ಕುಣಿದ್ರೆ ಚಪ್ಲಿಲೆ ಹೊಡೆದು ಹೊರಗಡೆ ಹಾಕ್ತಾರೆ ಅಂತ ರಿಷಾಗೆ ಮುಖಕ್ಕೆ ಹೊಡೆದಂಗೆ ಡೈರೆಕ್ಟ್ ಆಗಿ ಹೇಳಿದ್ದಾರೆ. ಹಾಗೆ ರಘು ಅವರು ಹೇಳಿರೋ ಮಾತುಗಳು ತುಂಬಾ ಚೆನ್ನಾಗಿತ್ತು. ರಿಷಾ ಅವರು ಬಿಗ್ ಬಾಸ್ ಮನೆಯಲ್ಲಿ ಬೇಕಂತಾನೆ ಜಗಳಕ್ಕೆ ಹೋಗುವುದು ಮತ್ತು ಒಬ್ಬರ ಮೇಲೆ ಮ್ಯಾನ್ ಹ್ಯಾಂಡ್ಲಿಂಗ್ ಮಾಡುವಂತದ್ದು. ಹಾಗೆ ಗಿಲ್ಲಿ ಅವರ ಮುಖಕ್ಕೆ ಮಸಿ ಬಳಿತಿರೋ ರೀತಿ ನೋಡಿದ್ರೆ ಮಕ್ಕಳಿಗೆ ಮುಖ ತೊಳಿಬೇಕಾದ್ರೆ ಉಜ್ತಾರಲ್ಲ ಆ ರೀತಿ ಉಜ್ತಾಳೆ. ರಘು ಅವರು ರಿಷಾಗೆ ಹೇಳಿರುವಂತ ಮಾತು ತುಂಬಾ ಅದ್ಭುತವಾಗಿತ್ತು ಮತ್ತು ರಿಷಾ ಅವರು ಮ್ಯಾನ್ ಹ್ಯಾಂಡ್ಲಿಂಗ್ ಮಾಡಿದ್ರು. ಇನ್ನು ರಿಷಾ ಅವರು ಬಿಗ್ ಬಾಸ್ ಮನೆಯಲ್ಲೇ ಇದ್ದಾರೆ. ರಿಷಾ ಅವರನ್ನು ಯಾಕೆ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಕಳಿಸುವ ಕೆಲಸವನ್ನು ಮಾಡಿಲ್ಲ ಅನ್ನೋದನ್ನ ಇವತ್ತಿನ ವಿಡಿಯೋದಲ್ಲಿ ನೋಡ್ಬೇಕಾಗುತ್ತೆ. ಈ ಎಲ್ಲದರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ.